ಹಾಯ್, ಹಲೋ, ನಮಸ್ಕಾರ. ವಿಶ್ವಾದ್ಯಂತ ಇರುವಂಥ ಸಮಸ್ತ ಕನ್ನಡಿಗರಿಗೆ, kannada ಕಲಾಭಿಮಾನಿಗಳಿಗೆ, kannada ಕಲಾ ರಸಿಕರಿಗೆ, ದೇಶ ಕಾಯುವಂತನಿಗೆ, ದೇಶದ ಬೆನ್ನೆಲುಬು ರೈತರಿಗೆ, ಹಿರಿಯ ನಾಗರಿಕರಿಗೆ ಹಾಗೂ ಪುಟಾಣಿ ಪುಟಾಣಿ ನನ್ನ ಫೇವ್ರೇಟ್ ಆತ್ಮೀಯ ಗೆಳೆಯ ಗೆಳತಿಯರಿಗೆ fun man show Kannada ಈ ಕನ್ನಡಿಗನ್ನ, ನಿಮ್ಮನೆಯ ಉಂಡಾಡಿ ಗುಂಡನ್ನ, ನಿಮ್ಮನೆಯ ಈ ಫನ್ ಮ್ಯಾನ್ನ ಫಸ್ಟ್ ಟೈಮ್ ನೋಡ್ತೀರ, ಅವ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಫುಲ್ ವಿಡಿಯೋನ ನೋಡಿ, ನಿಮ್ಮ ಬಾಯಿಗೆ ಬೆಲ್ಲ ಹಾಕ್ತೀನಿ ಅಂತ ಹೇಳ್ತಾ, ಇವತ್ತು ಭಾನುವಾರ ಬೆಳಿಗ್ಗೆ ಬೆಳಿಗ್ಗೆ ಅತ್ತೆ ಸೊಸೆ ಮಾಡಿಕೊಡೋ ಅಂಥ ಬಿಸಿ ಬಿಸಿ ನೀರ್ ದೋಸೆ, ಖಾಲಿ dosa, mutton ಸಾರು, ತಲೆ ಮಾಂಸ ಗ್ರೇವಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಪಕ್ಕಾ ಹೊಸಕೋಟೆ ಹಳ್ಳಿ ಶೈಲಿಯಲ್ಲಿ ಮಾಡುವಂಥ ನಾಟಿ ಸೊಗಡಿನ ಬೆಳಗಿನ ಮಾಂಸದ ಊಟ ಅಂತ ಹೇಳದ ಅಥವಾ ಮಾಂಸ ತಿಂಡಿ ಅಂತ ಹೇಳದ? ಎಲ್ಲಿಂದ ಕೇಳಿದ್ರು ಬನ್ನಿ, ನಾನು ದಿನಕ್ಕೆ ಕರ್ಕೊಂಡು ಹೋಗ್ತೀನಿ. ಸರ್, ಇದೇನು ಸರ್ ಇದು ಲೋಗೋ ವಿಶೇಷ naatisogadu?
ಸರ್, naatisogadu ಮತ್ತು ಆ ಲೋಗೋ ಬಂದು ಒಂದು ಕಡೆ ನಮ್ಮ ತಾಯಿನ ತೋರಿಸಿದ್ದೀನಿ, ಒಂದು ಕಡೆ ನಮ್ಮ ಮಿಸ್ಸಸ್ ತೋರಿಸಿದ್ದೀನಿ.
ಓ
ಅವರಿಬ್ಬರು ಸೇರಿ ಮಸಾಲೆ ರುಬ್ತಾ ಇರೋದು ಅದು. ಸೊ ಅದಕ್ಕೆ ನಮ್ಮ ಒಂದು ಕಡೆ ನಮ್ಮ ತಾಯಿ ಮತ್ತು ಒಂದು ಕಡೆ ನಮ್ಮ ಮಿಸ್ಸಸ್ ಮಸಾಲೆ ರುಬ್ತಾ ಇರೋದು ಲೋಗೋ ಹಾಕಿದ್ದೀವಿ ಅದು.
ಓಕೆ
ಚಿಕನಲ್ಲಿ ಚಿಲ್ಲಿ chicken ಇದೆ, ಇದು ಪೆಪ್ಪರ್ chicken ಇದೆ,
ಓಕೆ okay
chicken chops fry,
okay
ಇದು ಬಂದು chicken curry,
okay
chicken chops.
okay.
ಇದು ನಾಟಿ ಕೋಳಿ ಸಾರು ಸರ್. ಇದು ನಾಟಿ ಚಿಕ್ ಹೌದು, ನಾಟಿ chicken ಕರಿ, ನಾಟಿ ಕೋಳಿ ಸಾರು.
ನಾಟಿ ಕೋಳಿ. ಓ
ಇದು ಪಕ್ಕಾ ನಾಟಿ. Mutton chops, chops cut piece piece ಕೊಡೋದು ಚಾಪ್ಸ್ ಕಟ್ಟೆ ಬರೋದು ಅದು, ಇನ್ನು ಚಾಪ್ಸ್ ಕಟ್ ಅಂತಾರೆ.
ಓಕೆ.
mutton ಕರಿ ಎಲ್ಲದಕ್ಕೂ ಬೇರೆ ಬೇರೆ ಮಸಾಲೆ, ಎಲ್ಲ ಪ್ರತಿಯೊಂದು ಐಟಮ್ಗೂ ಮಸಾಲೆ ಬೇರೆ ಬೇರೆ ಇರುತ್ತೆ.
mutton ಕರಿಗೆ ಬೇರೆ ಮಸಾಲೆ, mutton ಚಾಪ್ಸ್ಗೆ ಬೇರೆ ಮಸಾಲೆ,
mutton ಚಾಪ್ಸ್ಗೆ ಬೇರೆ, chicken ಕರಿ, chicken ಚಾಪ್ಸು ಮತ್ತು ನಾಟಿ ಕೋಳಿ ಬಸ್ಸಾರು ಮತ್ತು ಬೋಟಿ, ತಲೆ ಮಾಂಸ ಎಲ್ಲದಕ್ಕೂ ಬೇರೆ ಬೇರೆ ಮಸಾಲೆ.
ಬೇರೆ ಬೇರೆ ಮಸಾಲೆ.
ಹೌದೌದು, ಮಸಾಲೆ ಎಲ್ಲ ಬೇರೆ ಬೇರೆ.
ಈ ದೋಸೆಗೆ ನಾವು ಯೂಶಲಿ ತುಪ್ಪ ಏನು ಬೇಕಾಗಿಲ್ಲ, ವಿತೌಟ್ ಎಣ್ಣೆ ಆಗಿ ಬರುತ್ತೆ. ಬಟ್ ಸುಮ್ಮನೆ ತುಪ್ಪ ಹಾಕ್ತೀವಿ ಮೇಲೆ ಮಾತ್ರ ಅಷ್ಟೇ.
ಓಕೆ, ಫ್ಲೇವರ್ಗೆ.
ಫ್ಲೇವರ್ಗೆ ಮಾತ್ರ ತುಪ್ಪ ಹಾಕ್ತೀವಿ ಅಷ್ಟೇ. ನಮಗೇನು ಎಣ್ಣೆ ತುಪ್ಪ ಏನು ಬೇಕಾಗಿಲ್ಲ ನಮ್ಮ ದೋಸೆಗೆ, ಅಷ್ಟು ನೀಟಾಗಿ ಬರುತ್ತೆ.
ಓಕೆ
ಸರ್ ಇದು mutton ಬೋಟಿ ಗೊಜ್ಜು, ಬೋಟಿ ಮತ್ತು ಲಿವರ್ ಎರಡು ಹಾಕಿ ಮಾಡ್ತೀವಿ ನಾವು. ತಲೆ ಮಾಂಸ, ತಲೆ ಮಾಂಸ ಇದಕ್ಕೆ ಸಪ್ರೇಟ್ ನಮ್ಮ ಮಿಸ್ಸಸ್ ಸಪ್ರೇಟ್ ಮಸಾಲೆ ಇಟ್ಟು ಸಪ್ರೇಟಾಗಿ ಮಾಡ್ತಾರೆ ಇದು.
ಓಕೆ
ಸೊ ಇದು mutton ಚಾಪ್ಸ್ ಫ್ರೈ, ಇದು ನಮ್ಮ ತಾಯಿಯವರು ಇಟ್ಟಿರೋ ಮಸಾಲೆ, ಇದು ಅವ್ರ ರೆಸಿಪಿ ಇದು.
ಓಕೆ
ಸರ್ ಇದು ನಾಟಿ chicken liver fry, ನಾಟಿ ಕೋಳಿದು liver, boil regular chicken ಅಲ್ಲ, ಓನ್ಲಿ ನಾಟಿ chicken ಲಿವರು.
okay okay ಓಕೆ
ಇದು ಸಂಡೇ ಮಾತ್ರ ಮಾಡ್ತೀವಿ.
ಸರ್ ಇದೇನು ಸರ್ ಇದು?
ಸರ್ ಇದು kaal soup, ಕುರಿದು kaal soup.
ಓಕೆ ಓಕೆ
ಭಾನುವಾರ ಮಾತ್ರ ಮಾಡ್ತೀವಿ, ಭಾನುವಾರ ಬೆಳಿಗ್ಗೆ ಬೆಳಿಗ್ಗೆ ಮಧ್ಯಾಹ್ನದವರೆಗೂ ಸಿಗುತ್ತೆ.
okay
ಸರ್ ಇದು keema, kheema ball, mutton kheema ball curry, keema ಉಂಡೆ.
ಓಕೆ.
ಭಾನುವಾರದ ಬೆಳಗ್ಗೆ ಬೆಳಗ್ಗೆನೆ ಎದ್ದು ಒಂದು ಸಣ್ಣದಾಗಿ ವಾಕಿಂಗ್ ಹೋಗಿ ಬಂದು ಒಂದು ಕಾಫಿನೋ ಟೀನೋ ಕುಡಿದು ಏನು ತಿಂಡಿ ಮಾಡೋದಪ್ಪ ಅಂತ ಯೋಚನೆ ಮಾಡೋರಿಗೆ ಬೆಳ ಬೆಳಗ್ಗೆ ಭಾನುವಾರದ ಬೆಳಗಿನ ಅಮ್ಮನ ಕೈ ರುಚಿಯ ಬಾಳೆ ಎಲೆ ಬಾಡೂಟ. ಬಾಡೂಟ ಅನ್ನೋದಕ್ಕಿಂತ ಬೆಳಗಿನ ಅದ್ಧೂರಿ ಬಾಡು ತಿಂಡಿ ಅಂತ ಹೇಳ್ಬೋದು, naatisogadu. ಇವತ್ತು ಒಂದು ಕಡೆ ನೀರ್ ದೋಸೆ ಇದೆ, ಮತ್ತೊಂದು ಕಡೆ ಒಂದು ಸಿಂಗಲ್ ಇಡ್ಲಿ, ಇನ್ನೊಂದು ಕಡೆ ಬಿಸಿ ಬಿಸಿ ಯಾವ ಸೈಜಲ್ಲಿದೆ ನೋಡಿ dosa ಇದ್ದರೆ, ಈ ಕಡೆ mutton ನಲ್ಲಿ ಮೂಳೆ ಗ್ರೇವಿ ಒಂದು ಕಡೆ, ಇನ್ನೊಂದು ಕಡೆ ತಲೆ ಮಾಂಸ chickengravy, ನಾಟಿ ಕೋಳಿ ಲಿವರ್ ಪೆಪ್ಪರ್ ಫ್ರೈ, kaal soup, mutton chops. ಬೆಳಗಿನ ತಿಂಡಿ ಶುರು ಮಾಡೋಣ. ನಾಟಿ ಸೊಗಡಿನ ಮೊದಲನೇ ವಿಶೇಷ ಏನಪ್ಪ ಅಂತಂದರೆ ಅದನ್ನು ಹೇಳ್ತೀನಿ. ಅದಕ್ಕೆ ಮೊದಲು ಮೊದಲಿಗೆ ನೀರು ದೋಸೆಯನ್ನು ಹಿಂಗೆ ತಗೊಂಡು, ನೀರು ದೋಸೆ ಅಂತಿದ್ದಾಗಲೇ ಒಂದು ಪ್ಲೇಟಿಗೆ ಮೂರು dosa ಕೊಡ್ತಾರೆ. ಇಲ್ಲ, ನೀರು ದೋಸೆನ ಹಿಂಗೆ ತಗೊಂಡು ಮೊದಲಿಗೆ ನಲ್ಲಿ ಮೂಳೆನ ಹಿಂಗೆ ತಗೊಂಡು ಚಸ್ I love you ಅಂತ ನಿಮ್ಗೆ ಹೇಳ್ತಾ, ಹ್ಞೂ ಹತ್ತಿ ಹತ್ತಿ ಇದ್ದಂಗಿದೆ ಎಳೆ mutton. ತುಪ್ಪ ನೋಡಿ ಬಂದ್ಬಿಡ್ತು, ಸಖತ್ತಾಗಿ ಬೇಯಿಸಿದ್ದಾರೆ. ನಲ್ಲಿ ಮೂಳೆನ ಹಿಂಗೆ ಸೈಡಲ್ಲಿ ಇಟ್ಬಿಟ್ಟು ಈಗ ನಲ್ಲಿ ಮೂಳೆ ಗ್ರೇವಿ ಜೊತೆಗೆ ನೀರು ದೋಸೆ ತಗೊಂಡು, ಹ್ಞೂ what A taste. ಪಕ್ಕಾ ಮನೇಲಿ ಅಜ್ಜಿಯ ರುಚಿ ಹೇಗಿರುತ್ತೆ ಆ ರುಚಿ. ವಿಶೇಷ ಮಸಾಲೆಗೆ ಅವ್ರು ಆಟ ಆಡಿರುವಂಥದ್ದು ಮೇಯ್ನು ಧನಿಯಾ, ವಿಶೇಷವಾಗಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟು. ಆಮೇಲೆ ಇನ್ನೂ ವಿಶೇಷ ಅಂದರೆ ಪೆಪ್ಪರ್ ಫ್ಲೇವರ್ನ ಇಟ್ಕೊಂಡು ಆಟ ಆಡಿರುವಂಥ ಈ mutton ನಲ್ಲಿ ಮೂಳೆ ಗ್ರೇವಿ.
ಗಾರ್ಜಸ್ ಆಗಿದೆ. ನಿಮ್ಮ ಪ್ರೀತಿ ಸಿಕ್ಕಿದೆ, I love you ಅಂತ ನಿಮ್ಗೆ ಮತ್ತೊಮ್ಮೆ ಹೇಳ್ತಾ, mutton ಚಾಪ್ಸ್ ನಿಂಗೆ ತಗೊಂಡು ನೋಡಿ, ಓ my goodness, ಮುಟ್ಟಿದ್ರೆ ಮುನಿಯಿಂದಂಗೆ ಮುಟ್ಟಿದ್ರೆ ಎಲ್ಲ ಬಿದೋಗ್ತಾ ಇದೆ. ಪೀಸಸ್ ನೋಡಿ ಯಾವ ಥರ ಇದೆ ಅಂತ. ಇಲ್ಲ ಇಟ್ಕೊಂಡು ಆ ಮೂಳೆ ಒಳಗಂತೂ ಮಸಾಲೆ ಎಲ್ಲ ಹೋಗಿ ಸೇರ್ಕೊಂಡ್ಬಿಟ್ಟಿದೆ. ಮೊದಲು ಪೀಸ್ ತಿನ್ನೋ ಗುರು, ಆಮೇಲೆ ಮೂಳೆನ ಕಡಿವಂತೆ ಅಂದ್ರ. ಈ mutton ಚಾಪ್ಸ್ ಗ್ರೇವಿಯನ್ನು ಮೊದಲು ಈ ದೋಸೆಗೆ ಹಿಂಗೆ ಮೂರು ಸಲ ಡಿಪ್ ಮಾಡಿ ಹಿಂಗೆ ತಗೊಂಡು ಚರ್ಸ್ I love you ಅಂತ ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ದೋಸೆನ ತಿಂದು mutton ಪೀಸನ್ನ ಕಡಿತಾ ಇದ್ರೆ ಆಹಾ, ಮಜವೋ ಮಜಾ. mutton ಪೀಸು ಯಾವ ಸೈಜಲ್ಲಿದೆ ನೋಡಿ ಒಂದೊಂದನು. ಖಾಲಿ dosa ಥರ ಅಗಲವಾಗಿ ಉಳಿದಿರುವಂಥ ಈ dosa ಜೊತೆಗೆ mutton ಚಾಪ್ಸ್ ಮಜಾ, ಮಸ್ತ್ ಮಜಾ ಗುರು. ನಿಮಗೆ ನೀರು ದೋಸೆ ಜೊತೆಗೆ mutton nalli gravy ಇಷ್ಟನಾ ಅಥವಾ mutton ಚಾಪ್ ಇಷ್ಟನಾ ಅಂತ ಹೇಳಿ, ಚಾಪ್ಸ್ ಗ್ರೇವಿ ಇಷ್ಟನಾ ಅಂತ ಹೇಳಿ. ನೀವು if you are a chicken lover, ನೀರು ದೋಸೆನ ಹಿಂಗೆ ತಗೊಂಡು chicken ಗ್ರೇವಿಯಲ್ಲಿ ಹಿಂಗೆ ತಗೊಳ್ತಾ ಹ್ಞೂ ಹಿಂಗೆ ತಿಂತ chicken ಪೀಸ್ನು ಹಿಂಗೆ ತಗೊಂಡು ನೀರು ದೋಸೆಯಲ್ಲಿ ತಿಂತಾ ಇದ್ರೆ ನೀರು ದೋಸೆಗೆ ಈ chickengravy ಹಿಂಗೆ ತಗೊಂಡು chicken ಪೀಸನ್ನು ನೀರು ದೋಸೆ ಮೇಲೆ ಹಿಂಗಿಟ್ಟು ತಿಂತಾಯಿದ್ರೆ ತೆಳ್ಳಗಿರೋ ನೀರು ದೋಸೆಗೂ ಕಲರ್ಫುಲ್ಲಾಗಿ ಖಾರ ಇಲ್ಲದೆ ಇರುವಂಥ ಈ chicken ಗ್ರೇವಿಗೂ ರುಚಿ ಚಿಂದಿಗುರು mutton ಗ್ರೇವಿಗೆ ಹಾಕಿರುವಂಥ ಗ್ರೇವಿ ಮಸಾಲಾನೇ ಬೇರೆ, mutton ಚಾಪ್ಸಿನ ಗ್ರೇವಿ ಮಸಾಲಾನೇ ಬೇರೆ, ತಲೆ ಮಾಂಸದ ಗ್ರೇವಿ ಮಸಾಲಾನೇ ಬೇರೆ ಅನ್ಬೋದು. ಪ್ರತಿಯೊಂದು ಗ್ರೇವಿನೂ ಬೇರೆ ಬೇರೆ ಡಿಫ್ರೆಂಟ್ ಟೇಸ್ಟ್ ಇರುವಂಥದ್ದು. ತಲೆ ಮಾಂಸದ ಗ್ರೇವಿಯನ್ನು dosa ಮೇಲೆ ಹಿಂಗೆ ಹಾಕ್ಕೊಂಡು, ಒಂದು ತಲೆ ಮಾಂಸದ ಪೀಸನ್ನು ಹಿಂಗೆ ಇಟ್ಕೊಂಡು, ಡ್ಯಾಶಿಂಗ್ ಗುರು, ಸೂಪರ್ ಟೇಸ್ಟು. ಬೆಳಗ್ಗೆ ತಿಂಡಿ ಮಾಡೋದಕ್ಕೆ ಮಟನ್ನೇ ಆಗಿರಲಿ chicken ಆಗಿರಲಿ ಹೆವಿ ಅಂತ ನಿಮ್ಗೆ ಅನ್ಸೋದಿಲ್ಲ. ಕಾರಣ ಅವ್ರು ಹಾಕಿರುವಂಥ ಸ್ಪೈಸಸ್ಗಳು ಘಾಟಿಲ್ಲ, ನಂಬರ್ ಒನ್. ನಂಬರ್ ಟು, ದೋಸೆನೇ ಆಗಿರಲಿ ನೀರು ದೋಸೆಗೆ ಆಗಿರಲಿ ಅವ್ರು ಸೋಡಾ ಹಾಕಿಲ್ಲ. Number three, very mild spices ಹಾಕಿ ಮಾಡಿರುವಂಥದ್ದು. ತುಂಬ ಖಾರ ಇಲ್ಲದೆ ಇರೋದ್ರಿಂದ ಹಿರಿಯ ನಾಗರಿಕರಿಂದ ಪುಟಾಣಿ ಪಟಾಣಿ ಮಕ್ಕಳ ತನಕ ಭರ್ಜರಿಯಾಗೆ ಬ್ಯಾಟಿಂಗ್ ಮಾಡುವಂಥ ಬಾಡೂಟ. ರುಚಿ ಲವ್ಲಿ ರುಚಿ. I am enjoying it. Dosa idli balance ಇದೆ ಕಣ್ರಿ, ಏನು ಮಾಡೋಣ ಅಂತಂದ್ರ ಏನಿಲ್ಲ, ನಾಟಿ ಕೋಳಿ ಲಿವರ್ ಪೆಪ್ಪರ್ ಫ್ರೈ ಹಿಂಗೆ ತಗೊಂಡು ಹಿಂಗೆ ಇಟ್ಕೊಂಡು dosa ಒಳಗೆ ಹಿಂಗೆ ಸ್ಟಫಿಂಗ್ ಮಾಡಿ ಹಿಂಗೆ ತಿಂತಾದ್ರೆ ನಾಟಿ ಕೋಳಿ ಪೆಪ್ಪರ್ ಫ್ರೈ ಹೆಸ್ರಿಗೆ ತಕ್ಕನಂಗೆ ಅದ್ದೂರಿಯಾಗೆ ಬ್ಲ್ಯಾಕ್ ಪೆಪ್ಪರ್, ವೈಟ್ ಪೆಪ್ಪರ್, ವಿಶೇಷವಾಗಿ ಅವರ ಹೋಮ್ ಮೇಡ್ ಸೀಕ್ರೆಟ್ ಮಸಾಲ, ಅಮ್ಮನ ಮಸಾಲ ಹಾಕಿ ಮಾಡಿರುವಂಥ ನಾಟಿ ಕೋಳಿ ಲಿವರ್ ಪೆಪ್ಪರ್ ಫ್ರೈ ಜೊತೆ dosa ನೆಕ್ಸ್ಟ್ ಲೆವೆಲ್, ಅದ್ದೂರಿ ರುಚಿ. ನೀವು ಇದು ಯಾವುದೇ ಡಿಶಸ್ ಟ್ರೈ ಮಾಡಿದ್ರೂ ನಿಮಗೆ ಮೊದಲಿಗೆ ಅನಿಸುವಂಥದ್ದು ಏನು ಗುರು ಇದು, ನಮ್ಮ ತಾಯಿನೋ ಅಜ್ಜಿನೋ ದೊಡ್ಡಮ್ಮನೋ ಆ ಕಾಲದ ರುಚಿನ ನಾವು ರುಚಿ ಟೇಸ್ಟ್ ಮಾಡ್ತಿದ್ದೀವಲ್ಲ ಅಂತ ಅನ್ಸುತ್ತೆ. ಮತ್ತೊಂದು ಅನಿಸುವಂಥದ್ದು ವಿಶೇಷವಾಗಿ mutton ಪ್ರಿಯರಿಗೆ mutton nalli gravy ಜೊತೆಗೆ mutton ಚಾಪ್ಸ್ ಗ್ರೇವಿ ತಿನ್ನಬೇಕು ಅನ್ಸಿದ್ರೆ ಈ dosa ಜೊತೆಗೆ chicken ಲವರ್ಸ್ಗೆ ಇಷ್ಟ ಆಗುವಂಥದ್ದು ನಾರ್ಮಲ್ chickengravy. ವಿಶೇಷವಾಗಿ ದೋಸೆನ ಹಿಂಗೆ ತಗೊಂಡು ಏನಿಲ್ಲ, chicken ಗ್ರೇವಿಲಿ ಹಿಂಗೆ ಇಟ್ಕೊಂಡು ಹಿಂಗೆ ತಿನ್ನೋವಾಗಲೇ ನಾಟಿ ಕೋಳಿ ಲಿವರ್ ಪೆಪ್ಪರ್ ಫ್ರೈನ ಹಿಂಗೆ ಕಡಿತಾ ಇದ್ರೆ ರುಚಿ ಬೇರೆ ಥರ ಇದೆ ಕಣ್ರಿ, ಭಾಳ ಡಿಫ್ರೆಂಟ್ ರುಚಿ. ಫೈನಲಿ ಭಾನುವಾರದ ಬೆಳಗಿನ ನಾಟಿ ಸೊಗಡಿನ ಬೇಟೆ ಭಾನುವಾರದ ಬೆಳಗಿನ ತಿಂಡಿ ಅಂತ ಹೇಳ್ಬೋದು. ಇಡ್ಲಿ, thatte idli ನೋಡಿ, the texture of idli ನೋಡಿ ಯಾವ ಥರ ಇದೆ. ಮೇಲ್ಗಡೆ ಎಲ್ಲ ಗ್ರೇವಿ ಆಗ್ಬಿಟ್ಟಿದೆ ಒಂದು ಕಡೆ, ಮತ್ತೊಂದು ಕಡೆ ಇಡ್ಲಿ ಅಂದರೆ ಅತಿರೇಕ ಸೋಡಾ ಗೀಡ ಹಾಕ್ಬಿಟ್ರೆ ದಪ್ಪ ಆಗ್ಬಿಡುತ್ತೆ. ಇವರು ಸೋಡಾ ಹಾಕದೇ ಇರೋದ್ರಿಂದ ತೆಳ್ಳಗಿದೆ ಇಡ್ಲಿ, ನೋಡಿದ್ರೆ ಗೊತ್ತಾಗತ್ತೆ. ತೆಳ್ಳಗಿರೋ ಈ ಇಡ್ಲಿ ಜೊತೆಗೆ ಯಾವುದನ್ನು ತಗೊಳ್ಳೋಣ? ಕರೆಕ್ಟ್, ನಾನು mutton ಚಾಪ್ಸ್ ಗ್ರೇವಿನ ಹಿಂಗೆ ತಗೊಳ್ತೀನಿ. ರುಚಿ ಅಂತೂ ಭಾರಿ ವಿಭಿನ್ನವಾಗಿದೆ ಕಣ್ರಿ. ಏನಿಲ್ಲ, ಇಡ್ಲಿನ ಹಿಂಗೆ ತಗೊಂಡು ಮೂರು ಸಲ ಈ ಥರ ಡಿಪ್ ಹೊಡೆದ್ಬಿಟ್ಟು mutton ಚಾಪ್ಸ್ ಗ್ರೇವಿಲಿ ಪೀಸನ್ನು ಹಿಂಗೆ ತಗೊಂಡು ತಿಂತಾ ಇದ್ರೆ ರುಚಿ ನೆಕ್ಸ್ಟ್ ಲೆವೆಲ್ ರುಚಿ. ಏನಿಲ್ಲ, ಇಡ್ಲಿ ಜೊತೆಗೆ ಈ mutton chops gravy must extraordinary. I am enjoying it. Finally idli ಜೊತೆಗೆ kaal soup. My goodness, ಕಾಲು ನೋಡಿ ಯಾವ ಲೆವೆಲಲ್ಲಿದೆ, ಯಾವ ಸೈಜಲ್ಲಿದೆ ನೋಡಿ kaal soup. ಏನಿಲ್ಲ, ತಗೊಂಡು ಶರ್ಸ್ I love you ಅಂತ ನಿಮ್ಗೆ ಹೇಳ್ತಾ, ಸೂಪು ಅಷ್ಟೇ ಚೆನ್ನಾಗಿ ಬಿಸಿ ಬಿಸಿಯಾಗಿದೆ. ಆಹಾ, ಸೊಗಸಾಗಿ ಅವ್ರು ಹಾಕಿರುವಂಥ ಅರ್ಶಿಣದ ಫ್ಲೇವರಲ್ಲಿ ಕಾಣುವಂಥ ಈ kaal soup ಹಾಕಿರುವಂಥದ್ದು ಅರ್ಶಿನ, ಜೀರಿಗೆ, ಯಥೇಚ್ಛವಾಗಿ ಹಾಕಿರುವಂಥ ಧನಿಯಾ, ಇನ್ನು ವಿಶೇಷವಾಗಿ ಹೇಳಬೇಕು ಅಂದರೆ ಒಂದಷ್ಟು ಮೆಣಸಿನ ಪುಡಿಯನ್ನು ಹಾಕಿ ಮಾಡಿರುವಂಥದ್ದು. ಎಳೆ ಮಾಂಸ ಆಗಿರೋದ್ರಿಂದ ಯಾವ ಲೆವೆಲಲ್ಲಿದೆ ನೋಡಿ. ಬಹುಶಃ ಇಷ್ಟು ದಪ್ಪ ಕಾಲು ಎಲ್ಲ ಕಡೆ ಸಿಗೋಲ್ಲ. ನಾನು ಹೋಗ್ತಾ ಇರ್ತೀನಿ, ತಿಂತಿರ್ತೀನಿ, ನೀವು ನೋಡಿರ್ತೀರ. ಏನಿಲ್ಲ, ನಾರ್ಮಲ್ ತಿಂಡಿ ಮಾಡೋರಿಗೆ ಒಂದು ಸಿಂಗಲ್ ಇಡ್ಲಿ, ಒಂದು ಸಿಂಗಲ್ kaal soup ಇದ್ಬಿಟ್ರೆ ಹೌಸ್ಫುಲ್ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ.
ಇಲ್ಲ, ಚ ಕಾಲು ಸೂಪಿನ ಪೀಸ್ ನಿಂಗೆ ತಗೊಂಡು ಕಾಲು ನಿಂಗೆ ತಗೊಂಡು ಆ್ಯಕ್ಚುಲಿ ಅವ್ರು ಮಾಡಿರುವಂಥ ಬಿಸಿಗೆ ತುಪ್ಪನೇ ಇಲ್ಲ, ತುಪ್ಪ ಎಲ್ಲ ಕರಗಿ ಸೂಪ್ ಒಳಗೆ ಹೋಗ್ಬಿಟ್ರುವಂಥದ್ದು. ಆ್ಯಂಡ್ ಈ ಮಟನಿನ ಆ ಕೊಬ್ಬು ಅಂತೀವಲ್ಲ, ಮಟನಿನ ಆ ರಸ ಟೋಟಲ್ಲು ಈ ಸೂಪ್ ಒಳಗೆ ಹಂಗೆ ಕಲಸೋಗಿದೆ ಅನ್ಬೋದು. ಆ ಜಿಡ್ಡೆಲ್ಲ ಗೊತ್ತಾಗತ್ತಲ್ಲ ನಿಮಗೆ, ಆ ಲೆವೆಲ್ಗೆ ಅವರು ಕುದಿಸಿ ಆ ಲೆವೆಲ್ಗೆ ಮಾಡಿರುವಂಥದ್ದು. ಕಾಲನ್ನ ನೀವು ಕಡಿದ್ರೆ ರುಚಿ ನೆಕ್ಸ್ಟ್ ಲೆವೆಲ್ ರುಚಿ ಕಣ್ರಿ. ನಿಮಗೆ ಜ್ವರ, ನೆಗಡಿ, ಕೆಮ್ಮಲು, ಕಫ ಅಂತವೆಲ್ಲ ಇತ್ತು ಅಂದರೆ ನಾಟಿ ಸೊಗಡಿನ ಅಮ್ಮನ ಕೈ ಮಸಾಲ ಹಾಕಿ ಮಾಡಿರುವಂಥ ಈ kaal soup ನಿಜವಾದಂಥ ಮದ್ದು. ಮದ್ದು ಅಂದರೆ ಗೊತ್ತಾಯ್ತಲ್ಲ, ಮೆಡಿಸನ್ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮಸ್ಟ್ ಟ್ರೈ this kaal soup, ಸೈಕ್ ಆಗಿದೆ. ಬಾಳೆ ಎಲೆಯಲ್ಲಿ ಭಾನುವಾರದೊತ್ತು ಬಾನು ಬಾಡು ಊಟ ಹೇಗಿದೆ?
ರುಚಿ ರುಚಿಯಾಗಿದೆ.
ಏನು ತಗೊಂಡ್ರಿ ಇವತ್ತು dosa ಜೊತೆ?
ನಾವು Dosa with chicken chops ಚೆನ್ನಾಗಿತ್ತು.
Chicken chops
ನಮ್ಮ ಓಲ್ಡ್ ಮೆಮೊರೀಸ್, ನಾನು ಚಿಕ್ಕ ಹುಡುಗನಲ್ಲಿ ಮಾಡ್ತಾ ಇದ್ನಲ್ಲ ನಮ್ಮ ತಾಯಿ, ಆ ಥರದ್ದು ಇತ್ತು, ಚೆನ್ನಾಗಿತ್ತು.
ಆ ಥರ ಇತ್ತು, ಚೆನ್ನಾಗಿತ್ತು, ಬಿಸಿ ಬಿಸಿ ಇತ್ತು.
ಬಿಸಿ ಬಿಸಿ, ಅದು ಇಂಪಾರ್ಟೆಂಟ್. ಬಿಸಿ ಬಿಸಿ ತಿಂದರೆ ಟೇಸ್ಟ್ ಚೇಂಜ್ ಆಗುತ್ತೆ.
ಆ pepperish flavour with the taste and the flavour of all all sides of ಈ dishes, do you feel it is very authentic and traditional?
Yes yes hundred percent.
Okay,
ಒಂಥರ ಹೋಮ್ ಮೇಡೇ ಇದು, Home made.
home made.
ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ, ನಾಟಿ ಸ್ಟೈಲಲ್ಲಿ ಇರುತ್ತೆ, ಹೋಮ್ ಮೇಡ್ ಇರುತ್ತೆ.
ಓಕೆ,
ಸೊ ಅದಕ್ಕೋಸ್ಕರನೇ ನಾನು ಮಲ್ಲೇಶ್ವರಮಿಂದ ಇಲ್ಲಿ ಬಂದಿದ್ದೀನಿ.
ಅತ್ತೆ ಸೊಸೆ ಮಾಡೋ ಅದ್ಭುತವಾದ ನಾಟಿ ಸೊಗಡಿನ ರುಚಿ. ನಿಮಗೆ ಅಡಿಗೆ ಹೇಳ್ಕೊಟ್ಟಿದ್ದು ನಿಮ್ಮ ತಾಯಿಯವರ ಅಥವಾ ನಿಮ್ಮ ಅತ್ತೆಯವರ?
ನಮ್ಮ ನಮ್ಮಜ್ಜಿ ನಮ್ಮಜ್ಜಿಯಿಂದ ಕಲ್ತ್ಕೊಂಡು ಅಲ್ಲೇ ಮಾಡ್ತಾಯಿದ್ವಿ ಅಡುಗೆ ನಾವು.
ನಿಮ್ಮ ಅಜ್ಜಿ. ಓಕೆ
ಐದನೇ ಕ್ಲಾಸ್ ಹುಡುಗಿಯಿಂದನೂ ಅಲ್ಲೇ ಮನೆ ಒಳಗೆ ಅವಾಗೇ ಸ್ಟಾರ್ಟ್ ಮಾಡಿದ್ದು ಅಡುಗೆ ಅಡುಗೆ ಮಾಡೋದು. ಆವಾಗಿಂದ ಅಜ್ಜಿ ತಾವಿಂದ ಕಲಿತು, ಅಮ್ಮ ತಾವಿಂದ ಕಲಿತು, ಇದುವರೆಗೂ ಎಲ್ಲ ಕಲಿತು ಮಕ್ಕಳಿಗೆ ಸೊಸೆಗಳಿಗೆ ಕಲಿಸಿರೋದು. ಈಗಿನ ಕಾಲದವ್ರಿಗೆ ಬರೋಲ್ಲ ಹಳ್ಳಿಗೆ ಹಳ್ಳಿ ಅಡುಗೆಗಳು ಎಲ್ಲ.
ಓಕೆ,
ಹಳ್ಳಿಯಿಂದ ಇಲ್ಲಿ ಸಿಟಿವರೆಗೆ ಬಂದಿರೋರ್ಗೆ ಮಾತ್ರ ಬರುತ್ತೆ ಅಷ್ಟೇ.
ಹೌದು. ಓಕೆ
ಇದು ನಮ್ಮಲ್ಲಿ ಇಪ್ಪತ್ತು ಥರ ಇದ್ದಾವೆ ಗ್ರೇವಿಗಳು, ಫ್ರೈ ಐಟಮ್ಸ್ ಎಲ್ಲ ಇಪ್ಪತ್ತು ಥರ ಬೇರೆ ವೆರೈಟಿ ಬಿಟ್ಟು ಇಷ್ಟು ವೆರೈಟಿಗಳಿದ್ದಾವೆ.
ಓಕೆ
ಅದಕ್ಕೇನು ಮಾಡ್ತಾರೆ, ಈ ಗ್ರೇವಿ ತಿನ್ನಬೇಕಂತಲೇ ಅರ್ಧ ಬರ್ತಾರೆ. ಮುದ್ದೆ, ಅನ್ನ, ಚಪಾತಿ, ಪರೋಟ, dosa, neer dosa, ಸೆಟ್ dosa ಎಲ್ಲ ಇದೆ ನಮ್ಮಲ್ಲಿ. ಈ ತಿನ್ನೋಕ್ಕಂತ ಅರ್ಧ ಬರ್ತಾರೆ.
ಓಕೆ. ಬೆಳ್ಳಂ ಬೆಳಿಗ್ಗೆ ಬಿಸಿ ಬಿಸಿ ನೀರ್ ದೋಸೆ, ಖಾಲಿ dosa, kaal soup ಎಲ್ಲ ತಿಂದಾಯ್ತು. ಅದ್ದೂರಿ ಹೊಸಕೋಟೆ ಭಾಗದವ್ರು ಇವರು, ಆದರೆ ಹೊಸಕೋಟೆ ಹಳ್ಳಿಯಲ್ಲಿ ಸಿಗುವಂಥ ಅದ್ಭುತವಾದ ರುಚಿಯನ್ನು ಕೊಡ್ತಿರುವಂಥವ್ರು. ಸರ್, ಭಾರಿ ಖುಷಿ ಆಯಿತು. ಎಷ್ಟು ವರ್ಷದಿಂದ ಮಾಡ್ಕೊಂಡಿದ್ದೀರಿ?
ಐದು ವರ್ಷ ಆಯಿತು, ಫೈವ್ ಇಯರ್ಸ್ ಕಂಪ್ಲೀಟ್ ಆಯಿತು.
ಐದು ವರ್ಷ ಆಯಿತು. ಓಕೆ, ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟು ಸರ್?
ಬೆಳಿಗ್ಗೆ ಏಳುವರೆಗೆ ಸ್ಟಾರ್ಟ್ ಆಗುತ್ತೆ.
ಓಕೆ
ಏಳುವರೆಯಿಂದ ಕಂಟಿನ್ಯೂಸ್ ಎಲ್ಲೂ ಸ್ಟಾಪ್ ಮಾಡಿ ನಾಲ್ಕು ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ರನ್ನಿಂಗ್ ಇರುತ್ತೆ.
Okay.
So four to six break ಇರುತ್ತೆ. ಮತ್ತು ಆರು ಗಂಟೆಯಿಂದ ಹತ್ತುವರೆ.
ಓಕೆ ಓಕೆ.
ಸಂಡೇ ಮಾತ್ರ ಬೆಳಗ್ಗೆ, ಮಿಕ್ಕಿದ ದಿವಸ ಎಲ್ಲ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸ್ಟಾರ್ಟು.
ಎಷ್ಟು ಗಂಟೆ ತನಕ ಇರುತ್ತೆ?
ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕು, ನಾಲ್ಕರಿಂದ ಆರು ಸಿಕ್ಸ್ ಟೂ ಅವರ್ಸ್ ಬ್ರೇಕ್ ಇರುತ್ತೆ.
ಹ್ಞೂ.
ಮತ್ತು ಆರು ಗಂಟೆಯಿಂದ ಹತ್ತುವರೆ.
Okay okay okay. ಅತ್ತೆ ಮಾಡುವಂಥ ರುಚಿ, ಸೊಸೆ ಮಾಡುವಂಥ ಮಸಾಲ, ಇದು ಹೊಸಕೋಟೆ ಹಳ್ಳಿ ಭಾಗದಲ್ಲಿ ಸಿಗುವಂಥ ಆ ಕಾಲದ ರುಚಿಯನ್ನು ಸವಿಬೇಕು ಅಂದರೆ ನೀವೇನು ಮಾಡಬೇಕು? naatisogadu, ನಮ್ಮ ರುಚಿ, ನಮ್ಮ ಸಂಸ್ಕೃತಿ, ಸಂಪ್ರದಾಯ, ಪದ್ಧತಿ, ವಿಶೇಷವಾಗಿ ಆ ಕಾಲದ ರುಚಿಯ ಒಂದು ಅದ್ಧೂರಿಯಾದಂಥ ತಿಂಡಿಯನ್ನು ಕೊಡುವಂಥ ಈ ಒಂದು ಅದ್ಭುತವಾದಂಥ ಜಾಗ ಎಲ್ಲಿ ಬರುತ್ತೆ ಸರ್ ಹೇಳಿ?
ಇದು ಸಾಕರ್ ನಗರ, ಸಾಕರ್ ನಗರ ಮೈನ್ ರೋಡಲ್ಲಿ ಕೊಡಗಳಿ ಸಿಗ್ನಲ್ ಹತ್ರ ಬರುತ್ತೆ.
ಓಕೆ. ಹ್ಞೂ. ಓಕೆ.
ಸೊ ಸ್ವಾತಿ ಗಾರ್ಡನ್ ಅಂತ ರೆಸ್ಟೋರೆಂಟ್ ಇದೆ, ಅದು ಜಸ್ಟ್ ಬ್ಯಾಕ್ ಸೈಡ್.
ಕನ್ಫ್ಯೂಸ್ ಆಗಿರೋ ತಲೆ ಕೆಡ್ಸ್ಕೊಬೇಡಿ, ಗೂಗಲ್ ಮ್ಯಾಪನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಬನ್ನಿ, ನಿಮ್ಮ ಹತ್ರ ಬರಬೇಡಿ, ಫ್ರೆಂಡ್ಸ್ ಜೊತೆ, ಫ್ಯಾಮ್ಲಿ ಜೊತೆ, ವಿಶೇಷವಾಗಿ ರೀಸೆಂಟಾಗಿ ಮದುವೆ ಆಗಿ ನಿಮ್ಮ ಲವ್ಲಿ ಪಾರ್ಟ್ನರ್ ಇದ್ದರೆ ಅವ್ರನ್ನ ಕರ್ಕೊಂಬನ್ನಿ. You will be having a wonderful morning non veg blast. ಮತ್ತೆ ನಾನು ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೀವೇನು ಮಾಡಬೇಕು? Fun Man show Kannada ನಿಮ್ಮನೆ ಉಂಡಾಡಿ ಗುಂಡನ್ನು ನೋಡ್ತಾ ನಗ್ನಗ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸದಾ ಒಳ್ಳೆಯದನ್ನೇ ಬಯಸಿ ನಗ್ನಗ್ತಾ ಇರಿ, ನಗಿಸ್ತಾ ಇರಿ. Spread positivity, peace.